ಬಿಸಿಲಿದೆ ಸ್ನೇಹಿತರೆ, ಬಿಸಿಲಲ್ಲೂ ನೋಡಬೇಕಲ್ಲ ಕೋಟೆಯನ್ನು, ಎನರ್ಜಿ ಇದೆ ಇನ್ನು. ಇದನ್ನ ಏಕನಾಥೇಶ್ವರಿ ಬಾಗಿಲು ಅಂತಲೂ ಸಹ ಕರೀತಾರೆ. ಏನು 7ನೇ ಸುತ್ತಿನ ಬಾಗಿಲು ಈ ಒಂದು ಜಾಗಕ್ಕೆ ಮುಕ್ತಾಯ ಆಗ್ತದೆ. ಒಳಭಾಗಕ್ಕೆ ಬಂದ್ರೆ ಪಾಳೆಗಾರರ ಮನೆ ದೇವರಾದಂತಹ ಏಕನಾಥೇಶ್ವರಿ ದೇವಾಲಯವನ್ನ ಕಾಣಬಹುದು. ಅದರ ಮುಂಭಾಗದಲ್ಲಿ ಒಂದು ದೀಪಸ್ತಂಭ, ಒಂದು ಹೊಂಡ, ಹಾಗೆ ಒಂದು ಉಯ್ಯಾಲೆ ಕಂಬವೂ ಸಹ ಇದೆ. ಈ ಉಯ್ಯಾಲೆ ಕಂಬವನ್ನ ದೇವರನ್ನ ಅಲ್ಲಿ ಕೂರಿಸಿ ಉಯ್ಯಾಲೆಯನ್ನ ಆಡಿಸ್ಲಿಕ್ಕೆ ಹಿಂದಿನ ಕಾಲದಲ್ಲಿ ರಾಜರ ಕಾಲದಲ್ಲಿ ಬಳಕೆಯನ್ನ ಮಾಡ್ಕೋತಿದ್ರು. ಈ ಒಂದು ಚಿತ್ರದುರ್ಗದ ಕೋಟೆಯಲ್ಲಿ ಸಾಕಷ್ಟು ಉಯ್ಯಾಲೆ ಕಂಬಗಳನ್ನ ನಾವು ನೋಡ್ಬೋದು. ಸ್ನೇಹಿತರೆ, ಏಕನಾಥೇಶ್ವರಿ ದೇವಿಯ ದರ್ಶನ ತುಂಬಾ ಚೆನ್ನಾಗಾಯ್ತು. ಸಾಧ್ಯವಾದಷ್ಟು ನಿಮಗೂ ಸಹ ದೇವಿಯನ್ನ ತೋರಿಸ್ತೀನಿ ನಾನು ನಿಮಗೆ ಇವಾಗ.
ಏಕನಾಥೇಶ್ವರಿ ದೇಗುಲದ ಮುಂಭಾಗದಲ್ಲಿರತಕ್ಕಂತಹ ಈ ಒಂದು ದೀಪಸ್ತಂಭ ಸುಮಾರು 40 ಅಡಿ ಎತ್ತರವಾಗಿದೆ. ಅದರ ಪಕ್ಕದಲ್ಲಿ ಒಂದು ಅರಳಿ ಕಟ್ಟೆಯಲ್ಲಿ ಅರಳಿ ಮರ ಇರುವುದನ್ನು ಸಹ ನೋಡ್ಬೋದು. ಈ ಮಾರ್ಗವಾಗಿ ಮುಂದೆ ಸಾಗಿದ್ರೆ ಏಕನಾಥೇಶ್ವರಿ ದೇಗುಲಕ್ಕೆ ಮೆಟ್ಟಿಲನ್ನು ಏರಿ ಹೋಗಬೇಕಾಗ್ತದೆ. ಬನ್ನಿ ಇವಾಗ ದೇಗುಲವನ್ನು ನೋಡಿಕೊಂಡು ಬರೋಣ. ಚಿತ್ರದುರ್ಗ ಕೋಟೆಯ ಅಧಿದೇವತೆಯಾದಂತಹ ಏಕನಾಥೇಶ್ವರಿ ಅಮ್ಮನವರ ದೇಗುಲವನ್ನು ಮತ್ತಿ ತಿಮ್ಮಣ್ಣ ನಾಯಕರ ಕಾಲದಲ್ಲಿ ಪುನರುಜ್ಜೀವನಗೊಳಿಸಲಾಗಿದೆ. ಈ ದೇಗುಲ ಅತ್ಯಂತ ಪುರಾತನವಾಗಿದ್ದು ಗುಹಾಂತರ ದೇವಾಲಯವಾಗಿದೆ. ಮೂಲ ಗರ್ಭಗುಡಿಯಲ್ಲಿ ಏಕನಾಥೇಶ್ವರಿ ಅಮ್ಮನವರು ಪಾರ್ವತಿ ಸ್ವರೂಪಿಣಿಯಾಗಿ ನೆಲೆ ನಿಂತಿದ್ದಾರೆ. ಗರ್ಭಗುಡಿಯು ದಕ್ಷಿಣಾಭಿಮುಖವಾಗಿರುವುದನ್ನು ನಾವು ಕಾಣಬಹುದು. ನೋಡಿ, ಈ ರೀತಿ ಬಂಡೆಯ ಕೆಳಭಾಗದಲ್ಲಿ ದೇಗುಲ ಅಂದಿನ ಕಾಲದಲ್ಲಿ ನಿರ್ಮಾಣ ಆಗಿದೆ. ದೇವಿಯ ದರ್ಶನ ನನಗೆ ತುಂಬಾ ನೀಟಾಗಿ ಆಯಿತು ಕೂಡ.
ಇದು ಏಕನಾಥೇಶ್ವರಿ ದೇಗುಲದ ಮುಂಭಾಗದಲ್ಲಿ ಇರತಕ್ಕಂತಹ ಓಕಳಿ ಹೊಂಡ. ಇಂದಿನ ಕಾಲದಲ್ಲಿ ಈ ಹಬ್ಬ ಹರಿದಿನಗಳಿರ್ಬೋದು, ಜಾತ್ರೆ ನಡೆದಂತಹ ಸಂದರ್ಭದಲ್ಲಿ ಈ ಒಂದು ಹೊಂಡದಲ್ಲಿ ಓಕಳಿಯ ರೀತಿಯಲ್ಲಿ ಅಂದ್ರೆ ಬಣ್ಣಗಳನ್ನ ಮಿಕ್ಸ್ ಮಾಡಿ ಕದರಿ ಆ ನೀರಿನಿಂದ ಸೈನಿಕರು ಪ್ರಜೆಗಳು ಆಟ ಆಡ್ತಿದ್ರು. ಹಾಗಾಗಿ ಇದನ್ನ ಹೋಕಳಿ ಹೊಂಡ ಅಂತ ಕರೀತಾರೆ. ಇದು ಹೋಕಳಿ ಹೊಂಡ. ಆದ್ರೆ ಆ ಕಡೆ ಭಾಗದಲ್ಲಿ ಏನ್ ನೋಡ್ತಾ ಇದ್ರಲ್ಲ, ಇದು ಅಂದಿನ ಕಾಲದಲ್ಲಿ ಏನು ದೇಗುಲ ಇದೆ, ಆ ದೇಗುಲದ ಅರ್ಚಕರ ಮನೆ ಈಗ ಸದ್ಯಕ್ಕೆ ಕ್ಯಾಂಟೀನ್ ಆಗಿದೆ. ಇಂದಿನ ಕಾಲದಲ್ಲಿ ಅದು ಪ್ರಜೆಗಳು ಕೊಟ್ಟಂತಹ ದವಸ ಧಾನ್ಯಗಳನ್ನ ಸ್ಟೋರೇಜ್ ಮಾಡ್ಲಿಕ್ಕೆ ಇದನ್ನ ಕಣಜವನ್ನಾಗಿ ಬಳಸ್ಕೊಂತಾ ಇದ್ರು ಈ ಕಟ್ಟಡ. ಈ ಗೋಡೆ ಮೇಲೆ ಸಿಂಗಲ್ ಫಿಶ್ ಇದೆ. ಸಿಂಗಲ್ ಫಿಶ್ ಇದ್ರೆ ಅದು ದಾರಿಯ ಮಾರ್ಗಸೂಚಕ ಆಗಿ ಬಳಸ್ಕೊಂತಾ ಇದ್ರು ಆಗಿನ ಕಾಲದಲ್ಲಿ. ಬಿಸಿಲಿದೆ ಸ್ನೇಹಿತರೆ, ಬಿಸಿಲಲ್ಲೂ ನೋಡ್ಬೇಕಲ್ಲ ಕೋಟೆಯನ್ನ, ಎನರ್ಜಿ ಇದೆ ಇನ್ನು. ಭೂತನಾಥನ ಬಾಗಿಲು. ಹೀಗೆ ಮುಂದೆ ಸಾಗಿದ್ರೆ ನಾವು ಅರಮನೆಗೆ ಹೋಗುವಂತಹ ದಾರಿಯನ್ನ ಕಾಣ್ಬೋದು.
ಮುಂದೆ ಹೋದ್ರೆ ನಾವು ಇಡಂಬೇಶ್ವರ ದೇಗುಲವನ್ನ ತಲುಪಬಹುದು.
ಎರಡು ಮಹಡಿ ಅಂತಸ್ತುಗಳನ್ನ ಹೊಂದಿರತಕ್ಕಂತಹ ಒಂದು ಬಿಲ್ಡಿಂಗ್. ಹಂಪಿಲ್ ಹೋದ್ರೂ ಈ ರೀತಿ ಇದೆ ಮಂಟಪ. ನೋಡಿ,
ಅಂದಿನ ಕಾಲದಲ್ಲಿ ಸೈನಿಕರಿರ್ಬೋದು ಅಥವಾ ಪ್ರಜೆಗಳಿರ್ಬೋದು, ತಮ್ಮ ಬಿಡುವಿನ ವೇಳೆಯಲ್ಲಿ ವಿನೋದಕ್ಕಾಗಿ ಆಡುತ್ತಿದ್ದ ಆಟದ ಮನೆಗಳನ್ನ ಸಹ ಈ ಒಂದು ಮಂಟಪದ ಮುಂಭಾಗದಲ್ಲಿ ನಾವು ನೋಡ್ಬೋದು. ಅದರಲ್ಲಿ ಎರಡು ಸಾಮಾನ್ಯವಾದ ಆಟಗಳು ಅಂತ ಅಂದ್ರೆ ಕನ್ನಡದಲ್ಲಿ ಅದನ್ನ ನವಕಂಕರಿ ಆಟ ಅಂತ ಕರೀಲಾಗ್ತದೆ ಒಂದು, ಮತ್ತು ಇನ್ನೊಂದು ಆಟ ಅಂತ ಅಂದ್ರೆ ಆಡು ಮತ್ತೆ ಹುಲಿ ಎನ್ನುವ ತ್ರಿಕೋನಾಕಾರದ ಬೇಟೆಯ ಆಟ ಸಹ ಕಂಡು ಬರ್ತದೆ.
ನೋಡಿ, ತಣ್ಣಗಾಗ್ತಾ ಇದೆ ಬಂದ್ರೆ.
ಈ ಮಾರ್ಗವಾಗಿ ಮೆಟ್ಟಿಲನ್ನ ಏರಿ ಮುಂದೆ ಹೋದ್ರೆ ಮಹಾಭಾರತದ ಕಾಲದಲ್ಲಿಯೂ ಸಹ ಇಲ್ಲಿ ಐತಿಹ್ಯಗಳು ನಡೆದಿದೆ ಅನ್ನೋದಕ್ಕೆ ಸಾಕ್ಷಿಯಾಗಿ ಇಡಂಬೇಶ್ವರ ದೇಗುಲ ಇರುವುದನ್ನ ನಾವಿಲ್ಲಿ ಕಾಣ್ಬೋದು. ಒಂದು ವ್ಯೂವನ್ನು ತೋರಿಸುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ಮುಂದೆ ಟೆಂಪಲ್ ಅನ್ನ ಕೂಡ ತೋರಿಸ್ತೀನಿ.
ಈ ಭಾಗದಿಂದ ಒಂದು ಕಂಪ್ಲೀಟ್ ವ್ಯೂ ಅನ್ನು ತೋರಿಸ್ತಾ ಇದ್ದೀನಿ ನೋಡಿ ನಿಮ್ಗೆ ಎಷ್ಟು ಚೆನ್ನಾಗಿದೆ ಅಂತ. ನಾಗರಹಾವು ಫಿಲಿಮ್ ಶೂಟಿಂಗ್ ಆಗಿದೆಯಲ್ಲ, ಸೊ ಆ ಸ್ಪಾಟ್ ಅದು. ಚಾಮಯ್ಯ ಮೇಷ್ಟ್ರು ಬಂಡೆ ಎಲ್ಲ ಹತ್ತೋಗ್ತಾರಲ್ಲ, ಆ ಸ್ಪಾಟ್ ಅದು. ಇಂದಿನ ಕಾಲದಲ್ಲಿ ಇಲ್ಲೆಲ್ಲ ಸಣ್ಣ ಪುಟ್ಟ ಗರ್ಭಗುಡಿಗಳು ಇತ್ತು ಅನ್ಸುತ್ತೆ. ಸೊ ವಿಗ್ರಹಗಳೇನು ಇಲ್ಲ ಇವಾಗ. ಈಗ ನೀವು ನೋಡ್ತಾ ಇದ್ರಲ್ಲ, ಇದಕ್ಕೆ ಇಡಂಬೇಶ್ವರ ದೇವಸ್ಥಾನ ಅಂತ ಕರೀತಾರೆ.
ಹಿಂದೆ ಅಂದರೆ ದ್ವಾಪರ ಯುಗದಲ್ಲಿ ಈ ಒಂದು ಜಾಗ ಇಡಂಬ ಪಟ್ಟಣ ಅನ್ನುವಂತಹ ಒಂದು ಹೆಸರಿನಿಂದ ಕರೆಸಿಕೊಳ್ಳಲಾಗುತ್ತಿತ್ತು. ಕಾರಣ, ಇಡಂಬಕ ಎನ್ನುವಂತಹ ಒಬ್ಬ ರಾಕ್ಷಸ ಇಲ್ಲಿ ವಾಸವ ಆಗಿರ್ತಾನೆ. ಪಾಂಡವರ ಭೀಮನು ಇಡಂಬಕನನ್ನ ವಧಿಸಿ ತದನಂತರ ಈ ಒಂದು ಸ್ಥಳದ ಬಂಡೆಯ ಕೆಳಗಡೆ ಶಿವಲಿಂಗವನ್ನ ಪಾಂಡವರು ಸ್ಥಾಪನೆ ಮಾಡಿ ಪೂಜೆ ಮಾಡ್ತಾರೆ. ಸೊ ಹಾಗಾಗಿ ಈ ಒಂದು ದೇಗುಲಕ್ಕೆ ಇಡಂಬೇಶ್ವರ ದೇಗುಲ ಅಂತ ಕರೆಯಲಾಗ್ತದೆ. ಶಿವಲಿಂಗ ತುಂಬಾನೇ ಹಳೆಯ ಕಾಲದ್ದು, ಆದರೆ ದೇಗುಲ ಏನಿದೆ, ಮಂಟಪ ಏನಿದೆ, ಇದೆಲ್ಲ ಹೊಯ್ಸಳರ ಕಾಲದಲ್ಲಿ ಆಗಿರತಕ್ಕಂತಹ ಒಂದು ದೇಗುಲ. ಒಳಭಾಗದಲ್ಲಿ ನೋಡಿದ್ರೆ ನಾವು ಒಂದಿಷ್ಟು ಶಾಸನಗಳನ್ನ ಸಹ ಕಾಣ್ಬೋದು.
ಸೊ ಬಾಗಿಲ ಬಳಿ ಎರಡು ಪೂರ್ಣ ಕುಂಭ ಕಳಶಗಳಿದೆ, ಈ ರೀತಿ ಇದೆ. ನವರಂಗದಲ್ಲಿ 4 ಕಂಬಗಳಿದೆ. ಮತ್ತು ಈ ಭಾಗದಲ್ಲಿ ನೋಡಿದರೆ ಹೊಯ್ಸಳರ ಕಾಲದಲ್ಲಿ ಸೇರ್ಪಡಿಸಿದಂತಹ ಶಾಸನಗಳು ಸಹ ಇಲ್ಲಿ ಇಟ್ಟಿರೋದನ್ನು ನಾವು ಗಮನಿಸಿ ನೋಡ್ಬೋದು. ಏನು ಪಾಂಡವರು ತದನಂತರ ಶಿವಲಿಂಗವನ್ನು ಸ್ಥಾಪನೆ ಮಾಡ್ತಾರೆ, ಅಂತಹ ಒಂದು ಶಿವಲಿಂಗವನ್ನು ನಾವು ಗರ್ಭಗುಡಿಯಲ್ಲಿ ಕಾಣ್ಬೋದು. ನೋಡಿ, ಬಂಡೆಯ ಕೆಳಭಾಗದಲ್ಲಿ ಇದೆ ಆ ಶಿವಲಿಂಗ.
ಮುಂಚೆ ನಾನು ನಿಮಗೆ ಧಾನ್ಯ ಸಂಗ್ರಹ ಕಣಜವನ್ನು ಕೆಳಭಾಗದಿಂದ ತೋರಿಸಿದ್ದೆ ಅಲ್ವಾ, ಅದರ ಮೇಲ್ಭಾಗದಿಂದ ಆ ಕಟ್ಟಡ ಹೇಗೆ ಕಾಣ್ತದೆ ಅನ್ನೋದನ್ನು ಈ ಒಂದು ದೃಶ್ಯದಲ್ಲಿ ನೋಡ್ಬೋದು ನೀವು. ಹೀಗೆ ಮುಂದೆ ಸಾಗಿದರೆ ನಮಗೆ ಒಂದು ವ್ಯೂ ಪಾಯಿಂಟ್ ಸಿಗುತ್ತೆ. ಇಲ್ಲಿಂದ ಚಿತ್ರದುರ್ಗದ ಒಂದು ಅದ್ಭುತವಾದಂತಹ ದೃಶ್ಯವನ್ನ ನಾವು ಕಣ್ತುಂಬಿಕೊಳ್ಬಹುದು. ಚಿತ್ರದುರ್ಗ ಒಂದು ಫೋರ್ಟ್ ಸಿಟಿ ಅಂತಾನೆ ಹೇಳ್ಬೋದು. ಅಂದಿನ ಕಾಲದಲ್ಲಿ ಎಷ್ಟು ಭವ್ಯತೆಯಿಂದ ಕೂಡಿದಂತಹ ಒಂದು ಸ್ಥಳ. ಅಲ್ಲಿನ ಇತಿಹಾಸವನ್ನ ಕೇಳಿದ್ರೇನೆ ಒಂಥರ ಮೈ ಜುಮ್ ಅನ್ಸುತ್ತೆ. ಇದಕ್ಕಿಂತ ಮುಂಚೆ ಪ್ರಸಾರ ಆದಂತಹ ವಿಡಿಯೋನು ಅಷ್ಟೇನೆ ತುಂಬಾ ಜನ ನೋಡಿ ಕಮೆಂಟನ್ನು ಮಾಡಿದ್ರಿ. ಖುಷಿ ಆಯ್ತು ನನಗೂ ಕೂಡ ನೋಡಿ. ಬಂಡೆಯ ಕೆಳಭಾಗದಲ್ಲಿ ಶಿವಲಿಂಗ ಸ್ಥಾಪನೆಯಾಗಿದೆ ಅಂತ ಆಗ್ಲೇ ಹೇಳಿದ್ನಲ್ಲ, ನೋಡಿ ಇಲ್ಲಿ ಕಾಣ್ತಾ ಇದೆ ಹಿಂಭಾಗದಿಂದ ಆ ಬಂಡೆಯ ಒಂದು ದೃಶ್ಯ.
ನೋಡಿ, ಇಡಂಬೇಶ್ವರ ಸ್ವಾಮಿಯನ್ನ ಕೂರಿಸಿ ಜೋಕಾಲಿಯನ್ನ ಮಾಡುತ್ತಿದ್ದಂತಹ ಒಂದು ಉಯ್ಯಾಲೆ ಕಂಬ. ಈ ಕಡೆ 3 ಸ್ಟೋರಿ ಬಿಲ್ಡಿಂಗ್ ಇದೆ ನೋಡಿ, 3 ಅಂತಸ್ತಿನ ಮಂಟಪ. ಇದು ವಿಜಯನಗರದ ಕಾಲಾವಧಿಯಲ್ಲಿ ಆಗಿರ್ತಕ್ಕಂಥದ್ದು. ಹಿಂದಿನ ಕಾಲದಲ್ಲಿ ರಾಜರಾಣಿಯರು ಒಂದು ತಂಪಾದ ಹೊತ್ತಿನಲ್ಲಿ ವಿಹರಿಸಿಕೊಳ್ಳೋದಕ್ಕೆ ಈ ಒಂದು ವ್ಯವಸ್ಥೆಯನ್ನ ಉಪಯೋಗಿಸ್ಕೋತಾ ಇದ್ರು ಗಾಳಿ ಮಂಟಪವನ್ನ. ಇದಕ್ಕೆ ಅಫಿಷಿಯಲ್ ಆಗಿ ಗಾಳಿ ಮಂಟಪ ಅಂತಾನೆ ಕರೆಯೋದು. ಸೇಮ್ ಹಂಪಿಯಲ್ಲೂ ಸಹ ಈ ರೀತಿಯ ಮಂಟಪಗಳನ್ನ ನಾವು ಕಾಣ್ಬೋದು.
ಈ ಅವಳಿ ಗೋಪುರಗಳನ್ನ ದುರ್ಗವನ್ನ ಕ್ರಿಸ್ತಶಕ 1345ರಿಂದ 56ರವರೆಗೆ ಆಳ್ವಿಕೆಯನ್ನು ನಡೆಸಿದಂತಹ ವಿಜಯನಗರದ ಮಹಾಮಾಂಡಲೇಶ್ವರನಾದಂತಹ ಮಲ್ಲಿನಾಥ ಒಡೆಯರ್ ಎಂಬಾತನು ಆತನ 11 ವರ್ಷಗಳ ಆಳ್ವಿಕೆಯ ಕಾಲಾವಧಿಯಲ್ಲಿ ಇದನ್ನ ಕಟ್ಟಿಸಿದ್ದಾನೆ. ಈತ ವಿಜಯನಗರ ಅರಸನಾದಂತಹ ಒಂದನೇ ಬುಕ್ಕರಾಯನ ಅಳಿಯ ಸಾಯಿ ನಾಯಕನ ಮಗನಾಗಿದ್ದನು.
ಒಳಭಾಗಕ್ಕೆ ಬಂದರೆ ಈ ರೀತಿ ಮಂಟಪಗಳ ಜಗಲಿಗಳನ್ನು ನೋಡ್ಬೋದು. ಆಗಿನ ಕಾಲದಲ್ಲಿ ಮೇಲ್ಭಾಗಕ್ಕೆ ಹತ್ತಿ ಹೋಗ್ಲಿಕ್ಕೆ ಈ ರೀತಿ ಏನು ಮೆಟ್ಟಿಲಿನ ವ್ಯವಸ್ಥೆ ಇತ್ತು ಅನ್ಸುತ್ತೆ. ಇವಾಗ ಇಲ್ಲ. ಮೇಲ್ಭಾಗದ ಓಪನ್ ಸ್ಪೇಸ್ ಮಾತ್ರ ನಾವೀಗ ನೋಡೋದಕ್ಕೆ ಸಾಧ್ಯ ಆಗ್ತಾ ಇದೆ. ದೀಪದ ಕಂಬ ನೋಡಿ ಎಷ್ಟು ಎತ್ತರವಾಗಿದೆ. ಸುಮಾರು ಒಂದು 30 ಅಡಿ ಇರ್ಬೋದಲ್ವಾ? 30 ಅಡಿ ಇರ್ಬೋದು. ಸ್ನೇಹಿತರೆ, ಈಗೇನು ನೋಡ್ತಾ ಇದ್ರೆ ಇದೇ ಮುರುಘಾ ಮಠ, ಮೂಲ ಮುರುಘಾ ಮಠ. ಇದನ್ನ ಬಿಚ್ಚುಗತ್ತಿ ಭರಮಪ್ಪ ನಾಯಕರು ಅಂದಿನ ಕಾಲದಲ್ಲಿ ಸ್ಥಾಪನೆ ಮಾಡಿದ್ದಾರೆ.
ಅಂದರೆ ಈ ಮುರುಘಮಠವನ್ನ ಕ್ರಿಸ್ತಶಕ 1689ರಿಂದ 1721ರ ಅವಧಿಯಲ್ಲಿ ಕಟ್ಟಿಸಲಾಗಿದೆ. ಈ ಮಠಕ್ಕೆ ಸಂಬಂಧಿಸಿದಂತೆ ಒಂದು ದಂತಕಥೆಯನ್ನ ಸಹ ನಾವು ಇಲ್ಲಿ ನೋಡ್ಬೋದು. ಏನು ಅಂತ ಅಂದ್ರೆ, ಭರಮಣ್ಣ ನಾಯಕರು ಇನ್ನು ಕುರಿಗಾಹಿಯ ಕೆಲಸವನ್ನ ಮಾಡ್ತಿರ್ತಾರಂತೆ ಕಾಡಿನಲ್ಲಿ. ಒಂದು ದಿನ ವಿಶ್ರಮಿಸಿಕೊಳ್ಳುತ್ತಿದ್ದಾಗ ಸರ್ಪವೊಂದು ತನ್ನ ಹೆಡೆಯನ್ನ ಅವರ ತಲೆಯ ಮೇಲೆ ಒತ್ತಿ ಹಿಡಿದು ನಿಂತಿತ್ತಂತೆ. ಈ ಒಂದು ದೃಶ್ಯವನ್ನ ಮುಂದೆ ಅವರ ಗುರುಗಳಾದಂತಹ ಮುರುಗೇಂದ್ರಯ್ಯನವರು ನೋಡ್ತಾರಂತೆ. 3 ತಿಂಗಳ ಒಳಗಾಗಿ ನೀನು ಅರಸನಾಗ್ತೀಯ ಅಂದ್ಬಿಟ್ಟು ಒಂದು ಭವಿಷ್ಯವನ್ನ ನುಡಿತಾರಂತೆ. ಈ ಒಂದು ಭವಿಷ್ಯವಾಣಿ ಮುಂದೆ ನಿಜವಾಗುತ್ತೆ. ತದನಂತರ ಅಧಿಕಾರಕ್ಕೆ ಬಂದಂತಹ ಭರಮಣ್ಣ ನಾಯಕರು ಚಿತ್ರದುರ್ಗದ ಕೋಟೆಯನ್ನ ವಿಸ್ತಾರ ಮಾಡ್ತಾರೆ. ಹಾಗೆ ಮುರುಘರಾಜೇಂದ್ರ ಮಠವನ್ನ ಸಹ ಕಟ್ಟಿಸ್ತಾರೆ. ಈ ಮಠದ ದ್ವಾರ ಬಾಗಿಲನ್ನ ಆನೆ ಬಾಗಿಲು ಅಂತ ಕರೀತಾರೆ. ಹಿಂದೆ ಈ ಒಂದು ಕಲ್ಲಿನ ಮಠ 2 ಅಂತಸ್ತುಗಳನ್ನ ಹೊಂದಿತ್ತಂತೆ. ಈಗ ವಿಶಾಲವಾಗಿಯೂ ಸುಂದರವಾಗಿಯೂ ಇರುವಂತಹ ಒಂದು ಸಭಾಂಗಣವನ್ನ ನಾವು ಒಳಭಾಗದಲ್ಲಿ ಕಾಣಬಹುದು. ಇಲ್ಲಿ 360 ಅಂಕಣಗಳ ಒಂದು ಕಂಬದ ಸಭಾಂಗಣ ತುಂಬಾನೇ ಅದ್ಭುತವಾಗಿದೆ ಅಂತಾನೆ ಹೇಳ್ಬೋದು.
Thriveni Vlogs. Kannada ಬರುತ್ತಾ? ಇವನು ಕನ್ನಡ ನೋಡಿ, ಈ ರೀತಿ ಇದೆ. ತುಂಬ ಚೆನ್ನಾಗಿದೆ, ಪ್ರಶಾಂತವಾಗಿದೆ ವಾತಾವರಣ. ನೋಡಿ, ಇದೆ ಮೂಲ ಮಠದ ಗರ್ಭಗುಡಿ, ಮುರುಘಾ ಮಠ. ಈ ರೀತಿ 360 ಅಂಕಣಗಳ ಮಂಟಪ ಇದೆ ನೋಡಿ. ಅಲ್ಲಲ್ಲಿ ಸುತ್ತಲೂ ಸಹ ಈ ರೀತಿ ಬಾಗಿಲುಗಳು ಸಹ ಇದೆ. ಈ ರೀತಿ ಮಂಟಪ ಸುತ್ತಲೂ 360 ಅಂಕಣಗಳು ಮಂಟಪಗಳ ರೀತಿಯಲ್ಲಿ ಮಾಡಿದ್ದಾರೆ ನೋಡಿ, ಕಂಬಗಳನ್ನು ನಿರ್ಮಿಸಿ. ಅದೇ ಇಲ್ಲಿನ ಒಂದು ವಿಶೇಷ. ಮಧ್ಯಭಾಗದಲ್ಲಿ ಈ ರೀತಿಯ ಚೌಕಾಕಾರ ಸಹ ಇದೆ ಈ ರೀತಿ. ಸ್ನೇಹಿತರೆ, ಈಗ ನೀವು ನೋಡ್ತಾ ಇರೋದು ಮುರುಘಾ ಮಠದ ಹಿಂಭಾಗದ ಗೋಡೆಯ ದೃಶ್ಯಗಳು ನೀವು ನೋಡ್ತಾ ಇರೋದು ಈಗ.
ಈಗಿನ ಹೊಸ ಮುರುಘಾ ಮಠವನ್ನ ವೀರಮದಕರಿ ನಾಯಕರ ಕಾಲದಲ್ಲಿ ಸ್ಥಾಪನೆ ಮಾಡಲಾಗಿದೆ.
ನೀವು ಫೇಸ್ಬುಕ್ನಲ್ಲಿ ಸಾಕಷ್ಟು ನನ್ನ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡ್ತಾ ಇದ್ದೀರಾ, ಶೇರ್ ಮಾಡ್ತಾ ಇದ್ದೀರಾ. 1 ಲ್ಯಾಕ್ ಮೇಲೆಲ್ಲ ವ್ಯೂಸ್ ಬರ್ತಾ ಇದೆ. ನನಗೂ ತುಂಬಾ ಖುಷಿ ಆಗ್ತಾ ಇದೆ. ಇದೇ ರೀತಿಯ ಸಪೋರ್ಟನ್ನು ನೀವು ಯೂಟ್ಯೂಬಲ್ಲೂ ಸಹ ನಂದು ಚಾನಲ್ ಇದೆ, Thriveni Vlogs ಅಂತ, ಇಲ್ಲಿ ಕೊಟ್ಟಿದ್ದೀನಿ ನೋಡಿ. ಸೊ ಸೇಮ್ ಯೂಟ್ಯೂಬಿಗೆ ಹೋಗಿ ಸರ್ಚ್ ಮಾಡಿದ್ರು ಸಹ ಸೇಮ್ ವಿಡಿಯೋಸ್ ನಮ್ಮ ಚಾನಲಲ್ಲಿ ಸಿಗುತ್ತೆ. ಸೊ ಅಲ್ಲಿ ನೋಡಿ ನೀವು ನನಗೆ ಪ್ರೋತ್ಸಾಹವನ್ನು ನೀಡಿದರೆ ನಾನು ಇನ್ನೂ ಹೆಚ್ಚು ವಿಡಿಯೋವನ್ನು ನಿಮಗೆ ಕೊಡಲಿಕ್ಕೆ ಸಹಾಯ ಆಗ್ತದೆ. ಖಂಡಿತವಾಗಿಯೂ ಸಾಕಷ್ಟು ಐತಿಹಾಸಿಕ ಸ್ಥಳಗಳನ್ನು ತೋರಿಸುವಂತಹ ಒಂದು ಪ್ರಯತ್ನ ಖಂಡಿತ ಮಾಡ್ತೀನಿ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.